ಐಸಿರಿ ಟುಡೇಯ ಎಲ್ಲಾ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ರೋಹನ್ ಭಾರ್ಗವಪುರಿ. ಇವತ್ತು ನಾವು ಚೇಂಜ್ ಮೇಕರ್ಸ್ ಬದುಕಿದ ಮೈಲಿಗಲ್ಲು ಈ ಒಂದು ಆಯಾಮದಲ್ಲಿ ಮೂರನೇ ಅತಿಥಿಯಾಗಿ ಚಿಕ್ಕಮಗಳೂರಲ್ಲಿ ಪ್ರಖ್ಯಾತವಾಗಿ 35 ವರ್ಷಗಳ ಅಧಿಕ ಸಮಯದಿಂದ ಎಸ್ಟಾಬ್ಲಿಷ್ ಆಗಿರೋ ಶ್ರೀರಾಮ ಸ್ವೀಟ್ಸ್ ಅವರ ತಂಡವನ್ನ ಭೇಟಿಯಾಗಕ್ ಬಂದಿದ್ದೀವಿ. ಸೊ ಆ ಒಂದು ತಂಡ ತಾವು ಹೇಗೆ ಚಿಕ್ಕಮಗಳೂರಲ್ಲಿ ಚೇಂಜ್ ಮೇಕರ್ಸ್ ಅಂತ ನಾವು ಅವರಿಂದನೇ ಕೇಳೋಣ. ಹಾಗಿದ್ರೆ ಯಾಕೆ ತಡ, ಬನ್ನಿ ಹೋಗೋಣ.
ಹಾಂ, ನಮಸ್ತೆ.
ನಮಸ್ತೆ. ಚಿಕ್ಕಮಗಳೂರು ಅಂದ ತಕ್ಷಣ ಸ್ವೀಟ್ಸ್ ಬೇಕಂದ್ರೆ ಶ್ರೀರಾಮ ಸ್ವೀಟ್ಸ್ಗೆ ಬರ್ತೀವಿ. ಕಳೆದ 30 ವರ್ಷಕ್ಕಿಂತ ಜಾಸ್ತಿ ನೀವು ಈ ಒಂದು ಫುಡ್ ಇದರಲ್ಲಿ ಸರ್ವಿಸ್ ಮಾಡ್ತಾ ಬಂದಿದ್ದೀರಾ.
ಎಸ್,
ಸೊ ಅದು ಹೆಂಗ್ ಸ್ಟಾರ್ಟ್ ಆಯ್ತು, ಎಷ್ಟು ಯಾವ ವರ್ಷದಲ್ಲಿ ಇದ್ದೀರಾ ನೀವೆಲ್ಲ? ಈ ಒಂದು ನಿಮ್ ಟೀಮ್ದು ಒಂದು ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡಕ್ಕಾಗತ್ತೆ?
ಓಕೆ. ನಾವು ಶುರು ಮಾಡಿದ್ವಿ 84ರಲ್ಲಿ ಶುರು ಮಾಡಿದ್ವಿ. 84ರಲ್ಲಿ ಶುರು ಮಾಡಿದ್ದು. ಹಾಗೆ ಹಾಗೆ ನಮ್ಮ ಫಾದರಿಂದ ಬಟ್ ಫಸ್ಟ್ ಇನಿಷಿಯಲ್ ಅವರೇ ಮಾಡಿಕೊಟ್ಟಿದ್ದು. ಅದನ್ನು ನಾವು ಕಂಟಿನ್ಯೂಷನ್ ಮಾಡ್ಕೊತ ಹೋದ್ವಿ. ಅವರು ಬರೀ ಹಾಕೊಟ್ರು, ಪ್ರಿಲಿಮಿನರಿ ಇಯರ್ ಈ ಥರ ಮಾಡಬೇಕು ಅಂತ ಡೈರೆಕ್ಷನ್ ಕೊಡ್ತಾ ಬಂದರು. ನಾವು ಅದನ್ನು ಮಾಡ್ಕೊತಾ ಹೋದ್ವಿ. ಮತ್ತು ನಮ್ಮ ಬ್ರದರ್ಸ್ ಇಬ್ರು ಇದ್ದಾರೆ, ಇಬ್ಬರು ಹೆಲ್ಪ್ ಮಾಡ್ತಾರೆ ಒಬ್ರಿಗೊಬ್ರು. ಅಣ್ಣ ಎಲ್ಡರ್ಸ್, ನಾನೊಬ್ಬ ತಮ್ಮ, ಇಬ್ಬರೇ ಇರೋದು. ಹಾಗಾಗಿ ಅವತ್ತಿಂದ ನಾನು ನಡ್ಸ್ಕೊಂಡು ಬರ್ತಾ ಇದ್ವಿ. ಒಂದೇ ರೀತಿ ಏನು ಮೇಯ್ನ್ ಅಂದರೆ ಒಳ್ಳೆ ಟೇಸ್ಟ್ ಕೊಡಬೇಕು, ಶುಚಿಯಾಗಿರ್ಬೇಕು, ರುಚಿಯಾಗಿರ್ಬೇಕು, ಅದೇ ಮೇನ್ ಇಂಪಾರ್ಟೆಂಟ್, ಅದೇ ಒಂದು ಏಮು. ಹಾಗಾಗಿ ನಾವು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ವಿ, ಅದಕ್ಕೇನು ಮೋಸ ಇಲ್ಲ. ಅವತ್ತಿಂದ ಮಾಡ್ತಾ ಇದ್ವಿ ಅದೇ ಥರ.
ಸರ್, ಬೇರೆ ಇಂಡಸ್ಟ್ರಿ ಎಷ್ಟೋ ಇಂಡಸ್ಟ್ರಿಗಳಿದೆ, ನೀವು ಫುಡ್ ಅಲ್ಲಿ ಸ್ವೀಟ್ನೇ ತಕೊಂಡೆ ಅದ್ರಲ್ಲಿ ನೀವು ಮಾಡಿಫೈ ಮಾಡ್ತಾ ಬಂದಿರ. ನಾವು ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀವಿ. ಫಸ್ಟ್ ಸ್ವೀಟ್ ಇತ್ತು, ಅದಾದ್ಮೇಲೆ ನೀವು ಇನ್ನೊಂದು ಪನ್ನೀರ್ ಇದ್ರದ್ದು ಸ್ಯಾಂಡ್ವಿಚ್ ಆ ತರ ಎಲ್ಲ ತಂದ್ರಿ.
ಪನ್ನೀರ್ ಸ್ಯಾಂಡ್ವಿಚ್, ಸ್ನ್ಯಾಕ್ಸ್, ಹೌದು ಹೌದು ಹೌದು.
ಆ ಮಾಡಿಫಿಕೇಶನ್ ಯಾರ್ದು ಐಡಿಯಾ, ಯಾವ ತರ ಮಾಡಿಫೈ ಆಯ್ತು, ಚಾಲೆಂಜಸ್ ಇತ್ತು?
ಹಾಂ, ಚಾಲೆಂಜಸ್ ಇದ್ದೇ ಇರುತ್ತೆ, 100% ಇದ್ದೇ ಇರುತ್ತೆ, ಚಾಲೆಂಜಸ್ ಇದ್ದೇ ಇರುತ್ತೆ. ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡ್ತಾ ಬಂದೆ, ಅಣ್ಣ ಮಾಡ್ತಾ ಬಂದರು, ಅದ್ರ ಜೊತೆ ನಾವು ಕೈ ಜೋಡಿಸಿ ಮಾಡ್ತಾ ಬಂದ್ವಿ. ಹಾಗಾಗಿ
ಸರ್, ಈಗ ಕೋವಿಡ್ ಟೈಮಲ್ಲಿ ಫುಡ್ ಇಂಡಸ್ಟ್ರಿ ತುಂಬಾ ಪೆಟ್ಟು ಬಿತ್ತು.
ಎಸ್,
ಸೊ ಕೋವಿಡ್ ಟೈಮಲ್ಲಿ ನೀವು ಫೇಸ್ ಮಾಡಿದಂತ ಚಾಲೆಂಜಸ್, ನಿಮಗೆ ಆ ಟೈಮಲ್ಲಿ ಉದ್ಯಮ ಹೇಗಾಯ್ತು?
ಅದು ಕೂಡ ತುಂಬಾನೇ ತೊಂದರೆ ಆಯಿತು. ಎಲ್ಲ ಲಿಮಿಟೆಡ್ ಟೈಮ್ ಇಸಲ್ ಮಾಡಬೇಕು, ಲಿಮಿಟೆಡ್ ಅಲ್ಲಿ ಕರ್ಕೊಂಬರ್ಬೇಕು, ಹುಡುಗರಿಗೂ ಅದೇ ಥರ ಮೇಂಟೈನ್ ಮಾಡಬೇಕು. ಕೋವಿಡ್ ಕೂಡ ನಾವು ಕೂಡ ನೀಟ್ ಮೇಂಟೈನ್ ಮಾಡಬೇಕು, ನಾವು ಕೂಡ ಚೆನ್ನಾಗಿರ್ಬೇಕು. ಮತ್ತೆ ಜನಕ್ಕೆ ಕೂಡ ತಗೊಂಡವ್ರಿಗೆ ಯಾವುದೇ ಒಂದು ಪ್ರಾಬ್ಲಮ್ ಆಗಬಾರ್ದು, ನಮ್ಮಿಂದನೂ ಏನಾಗಬಾರ್ದು, ಬೇರೆಯವ್ರಿಗೂ ಏನೂ ತೊಂದರೆ ಆಗಬಾರ್ದು. ಅದೊಂದು ಅವತ್ತಿಂದನೂ ಮೇಂಟೈನ್ ಮಾಡ್ಕೊಂಡು ಬರ್ತೀವಿ, ಹಾಗೆ ಮೇಂಟೈನ್ ಮಾಡ್ತಾ ಇದೀವಿ ಸರ್.
ಸೊ ಚಿಕ್ಕಮಗಳೂರಲ್ಲಿ ಯಾರೇ VVIP ಇಂದ ನಾರ್ಮಲ್ ಕಾಮನ್ ಮ್ಯಾನ್ ಮನೆಯಲ್ಲೂ ಶ್ರೀರಾಮ ಸ್ವೀಟ್ಸ್ ಅಂತೂ ಸ್ವೀಟ್ಸ್ ತಕೊಂಡು ಹೋಗ್ಬೇಕಂದ್ರೆ ಅದಕ್ಕೆ ಬರ್ತಾರೆ.
ಎಸ್,
ಬೇರೆ ಸ್ವೀಟ್ ಅಂಗಡಿಗಿಂತ ಇಲ್ಲಿ ಏನು ಸ್ಪೆಷಲ್ ಅಂತ ನಿಮ್ ಜನರಿಗೆ ಹೇಳಕ್ ಇಷ್ಟಪಡ್ತೀನಿ, ಯಾಕೆ ಅದೊಂದು ಸ್ಪೆಷಲ್?
ಮೇಯ್ನು ಟೇಸ್ಟ್ ಒಂದು, ಮತ್ತೆ clean and clean and clean and clean, ಅದು ಮೇನ್.
ಸೊ ನಿಮ್ ಟೀಮಲ್ಲಿ ಎಷ್ಟು ಜನ ಇದ್ದಾರೆ ಸರ್?
ಚೆನ್ನಾಗಿ ಮಾಡ್ಕೊಡ್ತೀವಿ ಕ್ಲೀನ್. ನಮ್ಮಲ್ಲಿ ಒಂದು 25 ಜನ, 25, 22, 25, ಒಂದು 10 ಜನ ಲೆಕ್ಕಕ್ಕಿಲ್ಲ ಆ್ಯಕ್ಚುಲಿ. ಒಂದು 15 ಮೇಯ್ನು, ಒಂದು 10 ಮೆಂಬರ್ಸು ಬರ್ತಾ ಇರ್ತಾರೆ, ಆಚೆ ಈಚೆ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಹಾಗಾಗಿ
ಸರ್, ನಾವೆಲ್ಲ ಚಿಕ್ಕಮಗಳೂರು ಜನರು ನೋಡಿದೀವಿ ದಟ್ ನಾವ್ ಬಂದಾಗೆಲ್ಲ ನೀವು 5-6 ಜನ ಹಿಂಗೆ ಓಡಾಡ್ತಾ ಬ್ಯುಸಿ ಆಗಿರ್ತೀರಾ. ನಿಮಗೆ ಸ್ಟ್ರೈನ್ ಆಗಲ್ವಾ? ನಿಮಗೂ ರೆಸ್ಟ್ ಬೇಕು ಅನ್ಸಲ್ವಾ?
ಇಲ್ಲ, ರೆಸ್ಟ್ ಏನು ಅಂತಾರೆ ಇಲ್ಲ ಅಂತ ಅಣ್ಣ ಇರ್ತಾರಲ್ಲ ಹ್ಯಾಂಡ್ಲಿಂಗ್ ಮಾಡೋಕ್ಕೆ. ನಾವೊಂದು ಶಿಫ್ಟ್ ಚೇಂಜ್ ಮಾಡ್ಕೊಂಡಿರ್ತೀವಿ. ಬೆಳಿಗ್ಗೆ ಹೊತ್ತು ಅವ್ರು ಇರ್ತಾರೆ, ಮಾರ್ನಿಂಗ್ ಮತ್ತು ಆಫ್ಟರ್ನೂನ್ ಎಲ್ಲ ನಾನೇ ಇರ್ತೀನಿ.
ಅಣ್ಣ ಬರ್ತ ಮತ್ತೆ ಆಫ್ಟರ್ನೂನ್ ನಾನು ಆದಮೇಲೆ ಈವ್ನಿಂಗ್ ಟೈಮ್ ನಾನು ಹೊರಗಡೆ ಹೊರಡ್ತೀನಿ. ಹಾಗಾಗಿ ಎರಡು ಜನ ಇರೋದ್ರಿಂದ ನಮ್ಗೆ ಅಡ್ಜಸ್ಟ್ಮೆಂಟ್ಗೆ ಏನೂ ಪ್ರಾಬ್ಲಮ್ ಏನು ಬರಲ್ಲ.
ಸೊ ನಿಮ್ ಜನರೇಷನ್ ಅಲ್ಲಿ ಸಕ್ಸಸ್ಫುಲ್ ಆಗಿ ಕ್ಯಾರಿ ಆನ್ ಮಾಡಿದೀರಾ. ಈಗ ನೆಕ್ಸ್ಟ್ ಜನರೇಷನ್ ಅಲ್ಲಿ ನಿಮ್ ಮನೇಲಿ ನೆಕ್ಸ್ಟ್ ಜನರೇಷನ್ ಅವರು ರೆಡಿ ಆಗ್ತಾ ಇದಾರೆ ಈ ಬಿಸ್ನೆಸ್ ಅನ್ನ ಹಂಗೆ ಬ್ರ್ಯಾಂಡ್ ಅನ್ನು ಕಾಪಾಡ್ಕೊಬೇಕು ಅಂತ. ನಿಮ್ ಮಕ್ಳು ಪರಿಚಯ?
ಮಾಡೋಕ್ಕೆ ಇಂಪ್ಲಿಮೆಂಟ್. ಹಾಂ, ಮಕ್ಕಳು ಇದ್ದಾರೆ, ಇಬ್ರು ಇದ್ದಾರೆ. ಅಮೋಘ್, ಮಯೂರ್ ಅಂತ ಇಬ್ರು ಇದ್ದಾರೆ. ಇಬ್ರಿಗೂ ನಾವು ಟ್ರೈನ್ ಅಪ್ ಮಾಡ್ತಾ ಇದ್ದೀವಿ. ಅವನು ಫೈನಲ್ CA ಮಾಡ್ತಿದ್ದಾನೆ ಒಬ್ಬ ದೊಡ್ಡವನು. ಇನ್ನೊಬ್ಬ ಮಯೂರು MCA ಆಯಿತು, ಬಿ ಮಾಡಿದ್ದಾನೆ ಅವನು, ಡಬಲ್ ಡಿಗ್ರಿ ಆಯಿತು. ಸೊ ಅವನು ನೆಕ್ಸ್ಟ್ ರೆಡಿ ಆಗ್ತಾನೆ. ಅವನಿಗೂ ಹೇಳಿದೀವಿ, ಎಲ್ಲ ಮುಗಿಸ್ಕೊಂಡು ಒಂದ್ಸರಿ ಸ್ಟಡೀಸ್ ಎಲ್ಲ ಮುಗಿಸ್ಕೊಂಡು ಬಂದ್ರೆ ಮತ್ತೆ ಇಲ್ಲಿ ವಾಪಸ್ ಇದನ್ನೇ ಮಾಡ್ಬೇಕಂತ ಕಂಟಿನ್ಯೂ.
ಸೊ ನಾವು ಚೇಂಜ್ ಮೇಕರ್ಸ್ ಅಂತ ಮಾಡಿರೋದೆ ಸಣ್ಣ ಹೆಜ್ಜೆಯಿಂದ ದೊಡ್ಡ ಇಂಪ್ಯಾಕ್ಟ್ ಕ್ರಿಯೇಟ್ ಮಾಡಬಹುದು ಅಂತ. ಸೊ ನೀವು ಅಪ್ಕಮಿಂಗ್ ಆಂಟರ್ಪ್ರಿನರ್ಸ್ ಫುಡ್ ಇಂಡಸ್ಟ್ರಿಲಿ, ಯಾವ್ದೇ ಇಂಡಸ್ಟ್ರಿಯಲ್ಲಿ ನಿಮ್ಮ ಮಂತ್ರ ಏನ್ ಹೇಳ್ತೀರಾ?
ನಮ್ಮ ಮಂತ್ರ ಅಂದ್ರೆ ಮಾಡಬೇಕು, ಒಟ್ಟಿಗೆ ಇದ್ದು ಎಲ್ಲ ಮಾಡಿದ್ರೆ ಸಾಧ್ಯ ಇದೆ. ಒಂದೇ ಒಂದು ಸಿಂಗಲ್ ಹ್ಯಾಂಡಲ್ ಮಾಡ್ಲಿಕ್ಕೆ ಕಷ್ಟ ಇದೆ ಮಾತ್ರ.
ಒಗ್ಗಟ್ಟಿನಲ್ಲಿ ಬಲವಿದೆ.
ಒಗ್ಗಟ್ಟಿನಲ್ಲಿ ಹೌದು, ನಾವೆಲ್ಲ ಸೇರಿ, ಹೌದು, ಒಗ್ಗಟ್ಟಿನಲ್ಲಿ ಎಲ್ಲ ಸೇರಿ ಮಾಡಿದ್ರೆ ಪಕ್ಕ ಇನ್ನೊಂದು ಬೇಕಾದ್ರೆ ಮಾಡ್ಬೋದು.
ಚಿಕ್ಕಮಗಳೂರು ಜನರಿಗೆ ನಿಮ್ ಕಡೆಯಿಂದ ಒಂದ್ ಮೆಸೇಜ್, thanks ಹೇಳ್ತಿರೋ, ಏನೇ ಹೇಳ್ತಿರೋ?
ಆಯ್ತಾ? ಇಲ್ಲ, ಚಿಕ್ಕಮಗಳೂರಿನಂತೆ ತುಂಬಾ thanks ಹೇಳ್ತೀವಿ ಅಷ್ಟೇ. Okay.
Thank you sir. Sir ನಮಸ್ತೆ, ನಿಮ್ಮ ಹೆಸರು?
ನಮಸ್ಕಾರ. ರಮೇಶ್.
ನಿಮ್ಮ ಹೆಸರು ರಮೇಶ್ ಅಂದ್ರಿ. ನೀವು ಯಾವ ಊರು ಸರ್? ಇಲ್ಲಿ ಶ್ರೀರಾಮ ಸ್ವೀಟ್ಸ್ ಅಲ್ಲಿ ನೀವು ಎಷ್ಟು ವರ್ಷದಿಂದ ಇದ್ದೀರಾ?
ನಾವೊಂದು 5 ವರ್ಷ ಆಯ್ತು.
5 ವರ್ಷದಿಂದ ಇದ್ದೀರಾ.
ಹಾಂ.
ಸರ್, ಇಲ್ಲಿ ಯಾವ ಯಾವ ತರ ಸ್ವೀಟ್ಸ್ ಮಾಡ್ತೀರಾ? ಇಲ್ಲಿ ಇಡೀ ಚಿಕ್ಕಮಗಳೂರಲ್ಲಿ ಎಲ್ಲರೂ ಶ್ರೀರಾಮ ಸ್ವೀಟ್ಸ್ ಅಂತ ಬರ್ತಾರೆ.
ಚಂಪಾಕಲಿ, ಸ್ಯಾಂಡ್ವಿಚ್, ಮಲೆ ಚಮ್ಚಮ್, ರಸ್ಮಲೈ ಸಿಗುತ್ತೆ. ಆಮೇಲೆ ಮಾಮೂಲಿ ಡ್ರೈ ಫ್ರೂಟ್ಸಲ್ಲಿ ಕರದಂಟಿದೆ, ಅದಾದಮೇಲೆ ಕ್ಯಾಶು ಐಟಮ್ಸ್ ಇದೆ, ಕ್ಯಾಶು ಬರ್ಫಿ ಇದೆ, ಅಂಜೂರ ಇದೆ, ಕಾಜು ಕಮಲ್, ಕಾಜು ಸ್ಯಾಂಡ್ವಿಚ್ ಅಷ್ಟಿದೆ. ಆಮೇಲೆ ನೆಕ್ಸ್ಟು ಬೆಂಗಾಲಿ ಬರ್ಫಿಗಳಲ್ಲಿ fruit, milk, chocolate Horlicks, ಆಮೇಲೆ ಫ್ರೂಟ್ ಬರ್ಫಿ, ಮಿಲ್ಕ್ ಬರ್ಫಿ, ಅಷ್ಟು.
ಅಷ್ಟೇ. ಸರ್, ಬೆಳಿಗ್ಗೆ ಎಷ್ಟೊತ್ತಿಗೆ ಶುರು ಆಗುತ್ತೆ? ಎಷ್ಟೊತ್ತಿಗೆ?
ಬೆಳಗ್ಗೆ 7:30ಯಿಂದ.
ಬೆಳಿಗ್ಗೆ 7:30ಯಿಂದ ರಾತ್ರಿ 11.
7:30, ರಾತ್ರಿ 11 ಗಂಟೆ, 10:30.
ಯಾವಾಗ್ಲೂ ಅಲ್ಲಿ ಕೌಂಟರ್ ಅಲ್ಲಿ ತುಂಬಾ ಬಿಸಿ ಇರ್ತೀರಾ ನೀವು, ನಿಮಗೆ ಸ್ಟ್ರೆಸ್ಡ್ ಔಟ್ ಅನ್ಸಲ್ವಾ?
ಹಾಂ, ಮಾಡಲೇಬೇಕಲ್ಲ.
ಹಾಗೆ ಆದ್ರೆ ತುಂಬಾ ಆಡಿಯನ್ಸ್ ನಿಮಗೆ ಇದ್ದಾರೆ, ಸಪೋರ್ಟ್ ಮಾಡ್ತಾರೆ, ಜೊತೆಗೆ ಎಲ್ಲ ಇಲ್ಲೇ ಬಂದು ತೆಕ್ಕೊಂಡು ಹೋಗ್ತಾರೆ.
ಹಾಂ, ಹೌದು ಹೌದೌದು.
ಅವರಿಗೆಲ್ಲ ಜನರಿಗೆ, ಚಿಕ್ಕಮಗಳೂರು ಜನರಿಗೆ ನೀವು ವರ್ಕ್ ನಿಮ್ಮ ಟೀಮ್ ಕಡೆಯಿಂದ ಒಂದ್ ಏನ್ ಹೇಳ್ತೀರಾ?
Good good.
So ಈಗ ಅಪ್ಕಮಿಂಗ್ ನಾವು ನೆಕ್ಸ್ಟ್ ನಾವು ಹಿಂಗೆ ಒಂದ್ ಸ್ವೀಟ್ ಉದ್ಯಮ ಅಥವಾ ಏನೋ ಒಂದು ಉದ್ಯಮ ಶುರು ಮಾಡ್ಬೇಕಂದ್ರೆ ನೀವು ಒಂದ್ ಟೀಮ್ ಅಲ್ಲಿ ಆಲ್ರೆಡಿ ಇದೀರಲ್ಲ, ಸೊ ಅಂತವ್ರಿಗೆ ಟೀಮ್ ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಯೂತ್ಸ್ಗೆ?
ಹಾಂ ಹಾಂ, ಅವರಿಗೆ ಅಂದರೆ ಒಂದು ಗುಡ್ ಅಷ್ಟೇ.
ಸರ್ ನಮಸ್ಕಾರ, ನಿಮ್ಮ ಹೆಸರು, ನಿಮ್ ಪರಿಚಯ?
ನಮಸ್ಕಾರ. ಹಾಂ, ಪರಿಚಯ ನಾಗರಾಜ್ ಅಂತ. ಇಲ್ಲಿ ಒಂದು 23 ವರ್ಷದಿಂದ ಇಲ್ಲೇ ಕೆಲಸ ಮಾಡೋದು, ಡ್ಯೂಟಿ ಮಾಡೋದು.
ನಿಮ್ ಮೂಲ ಯಾವ ಊರು ಸರ್?
ಬೇಲೂರು.
ಬೇಲೂರು. ಸೊ ಶ್ರೀರಾಮ ಸ್ವೀಟ್ಸ್ ಇಂದ ಎಷ್ಟು ವರ್ಷದಿಂದ ಮಾಡ್ತಿದ್ರ ಹಾಗೂ ನಿಮ್ದು ಮತ್ತೆ ಶ್ರೀರಾಮ ಸ್ವೀಟ್ಸ್ ನಂಟು?
23 ವರ್ಷದಿಂದ ಇಲ್ಲೇ ಇದೀವಿ ಸರ್.
23 ವರ್ಷದಿಂದ ಇಲ್ಲೇ ಇದ್ದೀರಾ. ಸೊ ಬೆಳಿಗ್ಗೆ ಹೆಂಗ್ ಶುರು ಆಗುತ್ತೆ ಶ್ರೀರಾಮ?
ಹೌದು ಸರ್. ಬೆಳಗ್ಗೆ 7:30ಗೆ ಸ್ಟಾರ್ಟು, 7:30ರಿಂದ ರಾತ್ರಿ 11 ಗಂಟೆ.
ಸೊ ಬೆಳಿಗ್ಗೆ ಹೇಗ್ ಶುರು ಆಗುತ್ತೆ ಶ್ರೀರಾಮ ಸ್ವೀಟ್ಸ್, ಎಷ್ಟೊತ್ತಿಗೆ ಶುರು ಆಗುತ್ತೆ, ನೀವೆಲ್ಲ ಏನ್ ಮಾಡ್ತೀರಾ ಇಲ್ಲಿ ಯಾವ
ಬೆಳಗ್ಗೆ 7:30ಗೆ ಸ್ಟಾರ್ಟು, ಬೆಳಗ್ಗೆ 7:30ರಿಂದ ಒಂದು 10:30 ತನಕ ಇರುತ್ತೆ.
ಹಾಂ ಹಾಂ.
ಎಷ್ಟು ಜನ ಇದ್ದೀರಾ, ಏನೇನೆಲ್ಲ ಮಾಡ್ತೀರಾ?
ಇಲ್ಲಿ ಒಂದು 30 ಜನ ಇದ್ದೀವಿ ಸರ್.
30 ಜನ ಇದ್ದೀರಾ.
ಹಾಂ.
ಈಗ ಬಲ್ಕ್ ಆರ್ಡರ್ ಬಂದಾಗೆಲ್ಲ ನೀವು ಹೇಗ್ ಮಾಡ್ತೀರಾ?
ಬೆಳಗ್ಗೆ ಅವ್ರು ಆರ್ಡ್ರ್ ಕೊಟ್ಟರೆ ನಾವೆಲ್ಲ ಪ್ಯಾಕ್ ಮಾಡಿ ಕಳಿಸ್ತೀವಿ ಹೊರಗಡೆ. ನಮ್ದು ಅದಕ್ಕೆ ಡ್ಯೂಟಿ.
ಲಕ್ಷ್ಮಣ್ ಪವನ್, ನೀವ್ ಎಲ್ಲಿಂದ ಬಂದಿದ್ದೀರಾ?
UP sir.
UP ಇಂದ ಬಂದು ಶ್ರೀರಾಮ ಸ್ವೀಟ್ಸ್ ಚಿಕ್ಕಮಗಳೂರಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ.
ಹಾಂ ಹಾಂ, 9 ವರ್ಷ ಆಯಿತು ಸರ್.
ಎಷ್ಟು ವರ್ಷದಿಂದ ಮಾಡ್ತಾ ಸರ್ ನೀವು? ಸರ್ 9 ವರ್ಷ.
9 ವರ್ಷ.
ಸೊ ಹೇಗ್ ಅನ್ಸ್ತದೆ ಇಲ್ಲಿ ಚಿಕ್ಕಮಗಳೂರಿನ ಶ್ರೀರಾಮ ಸ್ವೀಟ್ಸ್ ನಿಮಗೆ ಹೇಗೆ ಅನ್ಸ್ತದೆ?
ತುಂಬಾ ಚೆನ್ನಾಗಿದೆ.
ಎಲ್ಲ ಸಪೋರ್ಟ್ ಮಾಡ್ತಾರೆ.
ಎಲ್ಲ ಸಪೋರ್ಟ್.
ನಮಸ್ತೆ, ಹಾಯ್.
ಹಾಯ್,
ನಿಮ್ಮ ಹೆಸರು ಹಾಗೂ ನಿಮ್ ಪರಿಚಯ ನಮ್ಮ ವೀಕ್ಷಕರಿಗೆ ಮಾಡ್ಬೋದಾ?
ನನ್ನ ಹೆಸರು ಕವನ. ನಾನು ಚಿಕ್ಕಮಂಗ್ಳೂರಿಂದಾನೆ, ಬಟ್ ನಾನು ಇವಾಗಿರೋದು ಬ್ಯಾಂಗ್ಳೂರಲ್ಲಿ.
ನೀವು ಶ್ರೀರಾಮ ಸ್ವೀಟ್ಸ್ ಬಂದು ರಸಮಲೈ ತಿಂತಾ ಇದ್ದೀರಾ. ತುಂಬಾ ಸ್ವೀಟ್ಸ್ ಅಂಗಡಿ ಇದೆ, ಶ್ರೀರಾಮ ಸ್ವೀಟ್ಸ್ ಗೆ ಯಾಕೆ ಬರ್ತೀರಾ?
ನನಗೆ ಸ್ವೀಟ್ಸ್ ಎಲ್ಲ ಇಷ್ಟ ಆಗ ಶ್ರೀರಾಮ್ ಸ್ವೀಟ್ಸ್ ಅಲ್ಲೇನೆ. ಯಾವಾಗಲೂ ರೆಗ್ಯುಲರ್ ಆಗಿ ನಾನು ರಸಮಲೈ ಇಲ್ಲೇ ತಿನ್ನೋದು. ನಾನು ಬ್ಯಾಂಗ್ಳೂರಲ್ಲೂ ಯಾವುದು ಇಷ್ಟ ಆಗಲ್ಲ ಸ್ವೀಟ್ಸ್ ಅಂಗಡಿಲಿ, ಇಲ್ಲೇ ತಿನ್ನೋದು. ಯಾವಾಗ ಚಿಕ್ಕಮಂಗ್ಳೂರಿಗೆ ಬಂದ್ರು ಇಲ್ಲೇ ತಗೊಳ್ಳೋದು ನಾನು.
ಮನೆಗೆ ಏನೇನ್ ತಕೊಂಡು ಹೋಗ್ತಾ ಇರ್ತೀರಾ?
ರೆಗ್ಯುಲರ್ ಆಗಿ ರಸಮಲೈಯೇ ಜಾಸ್ತಿ ತಗೊಂಡೋಗೋದು, ಅದ್ ಬಿಟ್ರೆ ಪಫ್ಸ್ ತಗೊಂಡ್ ಹೋಗ್ತೀವಿ. ಹಾ,
ಇವ್ರು ಯಾರು? ಇವ್ರ ಪರಿಚಯ ನಮ್ಮ ವೀಕ್ಷಕರಿಗೆ.
ಇದು ನಮ್ಮಪ್ಪ.
ಸರ್ ನಮಸ್ತೆ.
ನಮಸ್ತೆ.
ಸರ್, ನೀವು ಶ್ರೀರಾಮ ಸ್ವೀಟ್ಸ್ ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ?
ಬರ್ತಾ ಇರ್ತೀವಿ. ನಮ್ಮ ಮಗಳು ಬಂದಾಗ ಯಾವಾಗಲೂ ರೆಗ್ಯುಲರ್ ಕರ್ಕೊಂಡು ಬರ್ತಾ ಇರ್ತೀವಿ.
ಯಾಕೆ ಸರ್ ತುಂಬಾ ಸ್ವೀಟ್ಸ್ ಅಂಗಡಿ ಇದೆ, ಆದ್ರೆ ಶ್ರೀರಾಮ ಸ್ವೀಟ್ಸ್ ಎಷ್ಟು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀರಾ? ಯಾಕೆ ಶ್ರೀರಾಮ ಸ್ವೀಟ್ಸ್
ಸುಮಾರು ಒಂದು 5-6 ವರ್ಷದಿಂದ ಬರ್ತಾ ಇದೀವಿ. ಕ್ವಾಲಿಟಿ ಚೆನ್ನಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ, ಹಂಗಾಗಿ ಇಲ್ಲಿ ಬರ್ತಾ ಇದ್ದೀವಿ.
ಇಲ್ಲಿಗೆ ಬರ್ತಾ ಇದ್ದೀರಾ?
ಇಲ್ಲಿ ಬರ್ತೀವಿ, ಮನೆಗೆ ತಗೊಂಡು ಹೋಗ್ತಾ ಇರ್ತೀವಿ.
ಮನೆಗೆಲ್ಲ ತೆಕ್ಕೊಂಡು ಹೋಗ್ತಾರೆ?
ನಮಸ್ತೆ,
ನಿಮ್ಮ ಹೆಸರು, ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ.
ನನ್ನ ಹೆಸರು ನಾಗೇಶ್ ಅಂತೇಳಿ. ನಾನು DCC ಬ್ಯಾಂಕ್ನಲ್ಲಿ ಮ್ಯಾನೇಜರ್ ಆಗಿದ್ದೀನಿ ಆಲ್ದೂರ್ನಲ್ಲಿ. ನಾನು ಇಲ್ಲಿಗೆ ರೆಗ್ಯುಲರ್ ಕಸ್ಟಮರ್ ಶ್ರೀರಾಮ ಸ್ವೀಟ್ ಹೌಸಿಗೆ.
ಸೊ ನೀವು ನಿಮ್ ಶ್ರೀಮತಿ ಅವ್ರ ಜೊತೆ ಬಂದಿದ್ದೀರಾ, ನೀವು ರೆಗ್ಯುಲರ್ ಆಗಿ ಬರ್ತಾ ಇರ್ತೀರಾ?
ರೆಗ್ಯುಲರ್ ಆಗಾಗ ಬರ್ತಾ ಇರ್ತೀವಿ.
ಏನ್ ಇಷ್ಟ ನಿಮಗೆ ಶ್ರೀರಾಮ ಸ್ವೀಟ್ಸ್?
ಹೆಚ್ಚು ನಾನು ಕಾಜು ಸ್ವೀಟ್ಸ್ ಏನೋ ತಗೊಂತೀನಿ. ನಮ್ಮ ಮನೆಯವ್ರಿಗೆ ಜಾಸ್ತಿ ರಸಮಲೈ ಅದೆಲ್ಲ ಇಷ್ಟ.
ಸೊ ನೀವು ರಸಮಲೈ ತಿಂತಾ ಇದ್ದೀರಾ, ಟೇಸ್ಟ್ ಹೇಗಿದೆ ಅಂತ ಹೇಳ್ತೀರಾ?
ನಾನು ಚೆನ್ನಾಗಿ, ತುಂಬ ಚೆನ್ನಾಗಿದೆ. ತುಂಬ ಸಲ ಟೇಸ್ಟ್ ಮಾಡಿದ್ದೀನಿ. ಮತ್ತೆ ಕೋಲ್ಡ್ ಬಾದಾಮಿ ಹಾಲು ಎಲ್ಲ ಚೆನ್ನಾಗಿರುತ್ತೆ ಇಲ್ಲಿ.
ಸರ್, ಚಿಕ್ಕಮಗಳೂರಲ್ಲಿ ಬೇರೆ ಎಲ್ಲ ಸ್ವೀಟ್ಸ್ ಅಂಗಡಿ ಇದೆ, ಬಟ್ ಯಾಕೆ only Srirama sweets is a brand?
Srirama ನಮ್ಮ ಲೋಕಲ್ ಬ್ರಾಂಡ್ ಅನ್ನೋದಕ್ಕೆ ನಮಗೆ ಒಂದು ಸ್ವಲ್ಪ ಆ ಥರದ್ದು ಹೆಮ್ಮೆ ಇದೆ. ಹಾಗೆ ನಾವು ರೆಗ್ಯುಲರ್ ಬರ್ತಾ ಇರ್ತೀವಿ ಇಲ್ಲಿ ಶ್ರೀರಾಮ ಹತ್ರ.
ಸೊ ಜನರಿಗೆ ಏನಂತೀರಾ ಚಿಕ್ಕಮಗಳೂರು ಜನರಿಗೆ ಶ್ರೀರಾಮ ಸ್ವೀಟ್ಸ್ ಬಗ್ಗೆ?
ಶ್ರೀರಾಮ ಸ್ವೀಟ್ಸ್ ತುಂಬಾ ಚೆನ್ನಾಗಿದೆ. ಬೇರೆ ಎಲ್ಲಾ ಬ್ರಾಂಡ್ಗಳಿಗಿಂತಲೂ ನಮ್ದು ಇಲ್ಲಿ ಲೋಕಲ್ ಬ್ರಾಂಡು ತುಂಬಾ ಟೇಸ್ಟ್, ಮೊದಲಿಂದನೂ ಆ ಟೇಸ್ಟ್ ಉಳಿಸ್ಕೊಂಡಿದ್ದಾರೆ. ಹಾಗಾಗಿ ಎಲ್ಲರೂ ಬಂದು ವಿಸಿಟ್ ಮಾಡಬಹುದು.
ಸರ್ ನಮಸ್ತೆ, ನಿಮ್ಮ ಹೆಸರು, ನಿಮ್ಮ ಪರಿಚಯ ನಮ್ಮ ವೀಕ್ಷಕರಿಗೆ.
ಹಾಯ್, ನಾನು ನಿಶ್ಚಯ ಅಂತ, ಚಿಕ್ಕಮಗಳೂರು ಲೋಕಲ್, ಇಲ್ಲೇ ಇರೋದು, ಆಂದಿ ನಮ್ಮೂರು.
ಸೊ ಶ್ರೀರಾಮ ಸ್ವೀಟ್ಸ್ ಬಂದಿದ್ದೀರಾ, ನೀವು ಶ್ರೀರಾಮ ಸ್ವೀಟ್ಸ್ಗೆ ರೆಗ್ಯುಲರ್ ಆಗಿ ಬರೋ
ನಾವು ಯೂಶಲಿ ಬ್ರಾಟ್ ಅಪ್ ಇನ್ ಚಿಕ್ಕಮಂಗ್ಳೂರೇ ನಾವು. ಸೊ ನಾವು ಯೂಶುವಲ್ ಕಸ್ಟಮರ್ ಶ್ರೀರಾಮ್ ಸ್ವೀಟ್ಸಿಗೆ. We love eating rasmalai here, it's good.
ಬೇರೆ ಎಲ್ಲ ಸ್ವೀಟ್ಸ್ ಅಂಗಡಿ ಇದೆ, ಬಟ್ ನಿಮಗೆ ಶ್ರೀರಾಮ ಸ್ವೀಟ್ಸೇ ಯಾಕೆ?
ಫ್ರಮ್ ಚೈಲ್ಡ್ಹುಡ್ ನಾವು ಒಂಥರ ಶ್ರೀರಾಮ್ ಸ್ವೀಟ್ಸ್ ಅಲ್ಲೇ ಜಾಸ್ತಿ ಶಾಪ್ ಮಾಡ್ತಾ ಇದ್ದಿದ್ದು, ಸ್ವೀಟ್ಸ್ ತಗೊಂತಾ ಇದ್ದಿದ್ದು ಕೂಡ. ನಮಗೆ ಬೇರೆ ಕಡೆ ಹೋದ್ರೆ ಅಷ್ಟೊಂದು ಲೈಕ್ ಆಗಲ್ಲ, ಸೊ ನಾವ್ ಇದನ್ನೇ ಪ್ರಿಫರ್ ಮಾಡ್ತೀವಿ.
ಅಪಾರ್ಟ್ ಫ್ರಮ್ ಇಲ್ಲಿ
ಬೇರೆ ಎಲ್ಲ ಸ್ವೀಟ್ಸ್ ಸೂಪರ್ ಆಗಿರುತ್ತೆ. ಅವರು ನಾವು ಅಂದ್ರೆ ಇನಿಷಿಯಲ್ ಅಲ್ಲಿ ಹನಿ ಕೇಕ್ ತಿಂತಾ ಇದ್ವಿ, ಅದು ಸೂಪರ್ ಆಗಿರ್ತಾ ಇತ್ತು. ಮತ್ತೆ ಅಂಗೂರ್ ಸ್ವೀಟ್ಸ್ ಬರ್ತಾ ಇತ್ತು, ಅದು ಸೂಪರ್ ಆಗಿರುತ್ತೆ. ಮತ್ತೆ ಕೇಕ್ಸ್ ಅಲ್ಲಿ ಡಿಫ್ರೆಂಟ್ ಫ್ಲೇವರ್ಸ್ ಏನ್ ಮಾಡ್ತಾರೆ, ಸೂಪರ್ ಆಗಿರುತ್ತೆ ಅದನ್ನು.
ಎಗ್ಲೆಸ್ ಕೇಕ್ ಟ್ರೈ ಮಾಡಿದ್ರೆ?
ಹಾ, ಟ್ರೈ ಮಾಡಿ, ಸೂಪರ್ ಆಗಿರುತ್ತೆ ಅದು.
What about price? ಬೇರೆ ಕಡೆಗೂ ಇಲ್ಲಿಗೂ ಪ್ರೈಸ್, ಗ್ರಾಹಕರು ಫಸ್ಟ್ ನೋಡೋದು ಪ್ರೈಸ್.
ಪ್ರೈಸ್ ಆದ್ರೂನು ಕ್ವಾಲಿಟಿ ಸೂಪರ್ ಇರುತ್ತೆ ಇಲ್ಲಿ.
ಕ್ವಾಲಿಟಿ.
ಪ್ರೈಸ್ ನೋಡಬಾರ್ದು, ಕ್ವಾಲಿಟಿಗೋಸ್ಕರ ಆದ್ರೆ ಶ್ರೀರಾಮ್ ಸ್ವೀಟ್ಸ್ ಬೆಸ್ಟ್ ಅಂತ ಹೇಳ್ಬೋದು.
ಸೊ ನೀವು ರೆಗ್ಯುಲರ್ ಆಗಿ ಬರ್ತೀರಾ.
ಹಾ, ಹೌದು.
ಸೊ ಜನರಿಗೆ ಏನ್ ಹೇಳ್ತೀರಾ Chikkamagaluru?
Do visit Shriram Sweets, great place to eat some good sweets here and quality wise fantastic ಆಗಿರುತ್ತೆ. ಚಿಕ್ಕಮಗಳೂರಲ್ಲಿ ನಮಗಂತೂ ನಾವೇ ಇದನ್ನೇ ಪ್ರಿಫರ್ ಮಾಡೋದು.
Isiri Today, voice of democracy.